ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada Astrology ಯ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೀಪವನ್ನ ಹಚ್ಚೋ ಪದ್ಧತಿ ನಮ್ಮಲ್ಲಿದೆ. ಮನೆಯಲ್ಲಿ ನಾವು ದೀಪವನ್ನ ಹಚ್ಚಿಡೋದ್ರಿಂದ ನಕಾರಾತ್ಮಕತೆ ದೂರವಾಗುತ್ತೆ, ಧನಾತ್ಮಕ ಅಥವಾ ಸಕಾರಾತ್ಮಕ ಶಕ್ತಿ ಮನೆಯಲ್ಲಿ ನೆಲೆಸುತ್ತೆ ಅನ್ನೋ ನಂಬಿಕೆ. ದೀಪ ಹಚ್ಚೋದ್ರಿಂದ ನಾವು ಪೂರ್ಣ ಫಲಿತಾಂಶಗಳನ್ನು ಪಡೆದುಕೊಳ್ಬೇಕಾದ್ರೆ ಅದಕ್ಕೆ ಸಂಬಂಧಿಸಿದ ನಿಯಮಗಳನ್ನು ಕೂಡ ನಾವು ಪಾಲಿಸಬೇಕು. ದೀಪವನ್ನ ಹಚ್ಚುವಾಗ ನಾವು ಮಾಡುವ ಕೆಲವೊಂದು ತಪ್ಪುಗಳು ನಮ್ಮನ್ನ ಅನೇಕ ಸಮಸ್ಯೆಗಳಿಗೆ ಗುರಿ ಮಾಡುತ್ತೆ. ದೇವರ ಪೂಜೆಯನ್ನ ಮಾಡುವಲ್ಲಿ ನಾವು ಪ್ರತಿದಿನ ದೀಪವನ್ನ ಹಚ್ಚಿಡುವಾಗ ಈ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಳ್ಬೇಕಾದದ್ದು ತುಂಬಾನೇ ಮುಖ್ಯ. ಧೂಪ ಮತ್ತು ಅಗರಬತ್ತಿಯನ್ನ ದೇವರ ದೀಪದಿಂದ ಹಚ್ಚದಿರಿ. ಕೆಲವೊಂದು ಮನೆಗಳಲ್ಲಿ ದೇವರಿಗೆ ದೀಪವನ್ನ ಹಚ್ಚಿದ ನಂತರ ಧೂಪ ಮತ್ತು ಅಗರಬತ್ತಿಗಳನ್ನ ಹಚ್ಚಲು ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಅವರು ದೇವರಿಗೆ ಹಚ್ಚಿಟ್ಟ ದೀಪ ಬೆಂಕಿಯಿಂದಲೇ ಧೂಪ ಅಥವಾ ಅಗರಬತ್ತಿಗಳನ್ನ ಹಚ್ಚುತ್ತಾರೆ. ಇಂತಹ ದೊಡ್ಡ ತಪ್ಪನ್ನ ಮಾಡಲು ಎಂದಿಗೂ ಹೋಗದಿರಿ. ಈ ರೀತಿ ಮಾಡೋ ಮೂಲಕ ನೀವು ಧೂಪ ಮತ್ತು ಅಗರಬತ್ತಿಗಳನ್ನ ಹಚ್ಚಿದ್ರೆ ದೇವರು ಅದನ್ನ ಸ್ವೀಕರಿಸೋದಿಲ್ಲ. ಯಾವಾಗಲೂ ಒಂದು ಬೆಂಕಿ ಕಡ್ಡಿಯಿಂದಲೇ ಇವುಗಳನ್ನ ಹಚ್ಚಿ. ಬಾಗಿಲ ಬಳಿ ದೀಪ ಹಚ್ಚುವಾಗ ದೀಪದ ಮುಖ ಹೊರಗಡೆ ಇರಬೇಕು. ಕೆಲವರು ಮುಂಜಾನೆ ತಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ದೀಪವನ್ನ ಹಚ್ಚಿಟ್ರೆ, ಇನ್ನು ಕೆಲವೊಬ್ಬರು ಮುಸ್ಸಂಜೆ ಸಮಯದಲ್ಲಿ ಮುಖ್ಯ ದ್ವಾರದ ಬಳಿ ದೀಪವನ್ನ ಹಚ್ಚಿಡ್ತಾರೆ ಮತ್ತು ಕೆಲವರು ಎರಡೂ ಸಮಯದಲ್ಲೂ ದೀಪವನ್ನ ಹಚ್ಚಿಡ್ತಾರೆ. ಈ ರೀತಿ ನೀವು ಪ್ರತಿನಿತ್ಯ ಮನೆಯ ಮುಖ್ಯ ದ್ವಾರದ ಬಳಿ ದೀಪವನ್ನ ಹಚ್ಚಿಡ್ತಾ ಇದ್ರೆ ದೀಪದ ಮುಖ ದ್ವಾರದ ಹೊರಗಡೆ ಮುಖ ಮಾಡಿರಬೇಕು. ಮನೆಯ ಒಳಗೆ ಮುಖ ಮಾಡುವಂತೆ ಇಡಬಾರ್ದು. ಇದನ್ನ ಶುಭ ಅಂತ ಪರಿಗಣಿಸಲಾಗೋದಿಲ್ಲ. ದೀಪವನ್ನ ಯಾವಾಗಲೂ ಬೆಸ ಸಂಖ್ಯೆಯಲ್ಲಿ ಅಂದ್ರೆ ಮೂರು, ಐದು, ಏಳು ಹೀಗೆ ದೀಪವನ್ನ ಹಚ್ಚಿಡಬೇಕು. ಲಕ್ಷ್ಮೀ ನಾರಾಯಣರಿಗೆ ತುಪ್ಪದ ದೀಪ ಹಚ್ಚಿ. ನೀವು ಮನೆಯಲ್ಲಿ ವಿಷ್ಣುವನ್ನಾಗಲಿ ಅಥವಾ ಲಕ್ಷ್ಮೀ ದೇವಿಯನ್ನಾಗಲಿ ಪೂಜಿಸ್ತಾ ಇದ್ರೆ ದೀಪಕ್ಕೆ ಶುದ್ಧ ತುಪ್ಪವನ್ನ ಹಾಕಿ ದೀಪ ಹಚ್ಚಿಡಬೇಕು. ಒಂದ್ ವೇಳೆ ನಿಮ್ಮ ಮನೆಯಲ್ಲಿ ತುಪ್ಪ ಇಲ್ಲದೇ ಇದ್ರೆ ಎಣ್ಣೆಯನ್ನ ಹಾಕಿ ಕೂಡ ದೀಪ ಬೆಳಗಬಹುದು. ವಿಷ್ಣು ಮತ್ತು ಲಕ್ಷ್ಮೀ ದೇವಿಯು ತುಪ್ಪವನ್ನ ಹೆಚ್ಚು ಇಷ್ಟಪಡ್ತಾರೆ. ಗುರುವಾರ ವಿಷ್ಣು ದೇವನನ್ನ ಪೂಜಿಸುವಾಗ ಹಳದಿ ಬಣ್ಣದ ಬತ್ತಿಯನ್ನ ಬಳಸಿ ದೀಪ ಹಚ್ಚಿ. ಈ ಬಣ್ಣ ವಿಷ್ಣು ದೇವನಿಗೆ ಪ್ರಿಯವಾದ ಬಣ್ಣ. ಲಕ್ಷ್ಮಿ ದುರ್ಗಾ ದೇವಿಗೆ ಹಚ್ಚುವ ದೀಪಕ್ಕೆ ಕೆಂಪು ಬಣ್ಣದ ಬತ್ತಿ ಬಳಸಿ. ದೇವರಿಗೆ ದೀಪವನ್ನ ಹಚ್ಚುವಾಗ ನಾವು ಬಳಸುವ ಬತ್ತಿಯ ಬಗ್ಗೆಯೂ ವಿಶೇಷ ಕಾಳಜಿಯನ್ನ ತೆಗೆದುಕೊಳ್ಬೇಕು. ಲಕ್ಷ್ಮೀ ದೇವಿಗೆ ಮತ್ತು ದುರ್ಗಾದೇವಿಗೆ ದೀಪವನ್ನ ಹಚ್ಚುವಾಗ ಕೆಂಪು ಬಣ್ಣದ ಬತ್ತಿಯನ್ನ ಬಳಸಬೇಕು. ಬಿಳಿ ಬಣ್ಣದ ಬತ್ತಿಯನ್ನ ಬಳಸಬಾರ್ದು. ಒಂದ್ ವೇಳೆ ನಾವು ಪಿತೃಗಳನ್ನ ಒಲಿಸಿಕೊಳ್ಳಲು ಅವರಿಗೆ ದೀಪವನ್ನ ಹಚ್ಚಿಡ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ದೀಪಕ್ಕೆ ನಾವು ಬಿಳಿ ಬಣ್ಣದ ಬತ್ತಿಯನ್ನ ಬಳಸಬೇಕು.
ಲಕ್ಷ್ಮೀ ದೇವಿಗೆ ಮತ್ತು ದುರ್ಗಾದೇವಿಗೆ ಹಚ್ಚುವ ದೀಪಕ್ಕೆ ಬಿಳಿ ಬಣ್ಣದ ಬತ್ತಿಯನ್ನ ಬಳಸೋದು ಅಶುಭ. ಶನಿದೇವನಿಗೆ ಸಾಸಿವೆ ಎಣ್ಣೆ ಮತ್ತು ನೀಲಿ ಅಥವಾ ಕಪ್ಪು ಬಣ್ಣದ ಬತ್ತಿಯನ್ನ ಬಳಸಬೇಕು. ಆರಿದ ದೀಪವನ್ನ ಮತ್ತೊಮ್ಮೆ ಹಚ್ಚದಿರಿ. ನಾವು ದೇವರಿಗೆ ದೀಪವನ್ನ ಹಚ್ಚುವಾಗ ಗಮನದಲ್ಲಿ ಇಟ್ಟುಕೊಳ್ಬೇಕಾದ ಪ್ರಮುಖ ಅಂಶ ಅಂದ್ರೆ ಒಮ್ಮೆ ಹಚ್ಚಿ ಆರಿ ಹೋದ ದೀಪವನ್ನ ಮತ್ತೆ ಬೆಳಗಿಸಬಾರದು. ದೀಪ ಹಚ್ಚಿದ ತಕ್ಷಣ ಆ ದೀಪವನ್ನ ಮತ್ತೊಮ್ಮೆ ಹಚ್ಚಬಹುದು. ಆದರೆ ದೀಪ ಹಚ್ಚಿ ಅದರ ಎಣ್ಣೆ ಖಾಲಿಯಾದಾಗ ಇದ್ದಕ್ಕಿದ್ದಂತೆ ಆರಿ ಹೋದ ದೀಪವನ್ನ ಮತ್ತೆ ಹಚ್ಚುವಂತಹ ತಪ್ಪನ್ನ ಮಾಡಬಾರದು. ಇದು ನಿಮಗೆ ಪೂಜೆಯ ಪೂರ್ಣ ಫಲವನ್ನ ನೀಡಲು ಸಾಧ್ಯವಿಲ್ಲ.